Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಸೌಖ್ಯಲ್ಲರ್ ಪಂದೇನು ಎನ್ನುವೆ ಏರ್ಪುರೇನ ಚಾನಲೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆಪ್ಪನೊಂದು ವೀಡಿಯೋನ ಶುರು ಮಲ್ತೊಂದುಲ್ಲೆ. ದಾದ ಪಂಡ ಜಿಯಾನನ ಸ್ಕೂಲು ಬುಡ್ದು ಬತ್ತೆ ಇನಿ ಪೂರ ಎಂಕ್ ಗಡಿ ಬಿಡಿ ಗಡಿ ಬಿಡಿಂದು ಅಂಚ ಒಂಜಿ ಒಂಜಿ ಕಡೆ ನಮ್ಮ ಮೂಡ್ಲ ಸರಿ ಇಜ್ಜಿನಿ. ಪಂಡ ಏನಂದು ಗೊತ್ತುಜ್ಜಿ, ಕಿರ್ಕಿರ್ ಕಿರ್ಕಿರಿ ಆ ಒಂದು ಉಂಡು. ಏನ ಪೂರ ಕೆಲಸ ಪೂರ ಬಾಕಿ ಹೊರಿಂದ ಎಂಕ್ ಒಂಜಿ ಇಂಚ್ ಇಂಚ ಆಪುಂಡು. ಕಾಂಡೆ ಹೊರ ತಿಪ್ಪುಂಡು ಏನ ಕೆಲಸ ಪೂರ ಆಂಡ ಒಂತೆ ಖುಷಿ ಆಪುಂಡು. ಒಂದು ಅಂಚ ಆಪುಂಡು. ಇತ್ತೆ ಸ್ಕೂಲ್ ಹುಡ್ದು ಬರ್ತದೆ, ಸ್ಕೂಲು ಪೋನೇಟ ಒಂದು ಮಲ್ಪುನು ಒಂದು ಒಂಜಿ ಕಡೆ ಎಂಕ್ ವೀಡಿಯೋಲ ದಾಲ ಮಲ್ಪರ ತಿಕ್ಕೊಂದಿಜ್ಜತೆ ಅವಲಂತ ಕಿರ್ಕಿರಿ. ಇಜ್ಜಿನ ಒಂಚ ಆರು ಮೂಡು ಬ ವೀಡಿಯೋ ಪೂರ ಸ್ಟಾಕ್ ಇತ್ತೆ ನೀನು ಆಪೆ ಬತ್ಪುನು ಎಡಿಟ್ ಮಲ್ಪುನು ಪಾಡ್ನು ಅಂಚ ಪೂರ ಇಪ್ಪೆನ್ನತೆ. ಒಂದು ಇತ್ತೆ ವೀಡಿಯೋ ಮಲ್ಪೊಡು, ವೀಡಿಯೋ ಏನ ಮಲ್ಪುಂದು ಅವು ಅರ್ಧ ಅರ್ಧ ಎನ್ನದು. ಮೂಲು ಕುಂಟುದ ರಾಸಿ ತುಲೆ ಪೂರ ಉಂಡು, ಕುಂಟುದ ರಾಸಿ ಬೆಡ್ಡೆಡ್. ಎಂಕ್ ಇಂಚ ಪೂರ ಇತ್ತೆಂಡ ಪನ್ ದುಂಬ್ಲ ಬಂತೆ ನಿಕ್ಲೆಗ್ ಎಂಕ್ ಇಲ್ಲು ನರಕ ಇಪ್ಪುಂಡತೆ ಅಪ್ಪ ಎನ್ನ ಮೂಡ್ ಸರಿಯೇ ಇಪ್ಪುಜಿಂದ್. ಪೂರ ಬೆಡ್ಡೆಡ್ ಈತ್ ಕುಂಟುದ ರಾಸಿ ಉಂಡು. ಅಂಚ ಕೆಲ ಕುಂಟ್ಲೇನ ಅರ್ಧ ಅರ್ಲ ಉಂಡು ಕೋಡೆ ಅಂತ ಒರಿದಂಡ ಅರ್ತು ನಾಯಿನಿ ಅನ್ನೊಂದು ಇತ್ತೆ ಅರ್ಧಗಂದು ಯಾನ್ಲ ಕುಂಟು ಪೂರ ಅರ್ಧದು ಇತ್ತೆ ಮೀದು ಪೂರ ಬತ್ತೇನೆ. ದಾದ ಪಂಡ ಇನಿ ಕಾಂಡೆ ಎಂಕ್ ಟೈಮ್ ಇತ್ತಿಜತೆ ಅಂಚ ಒವು ಕೆಲಸಲ ಆದಿತ್ತಿಜಿ. ಮೂಲು ತೂವೊಲಿ ಪೂರ ಕುಂಟುಲೇನ್ ಪೂರ ಮಡ್ತ್ ದೀವೊಂದುಲ್ಲೆ. ದಾದ ಪಂಡ ಇಸ್ತ್ರಿ ಕೊರ್ಪುನೇನ್ ಬೇತೆನೆ ದೀವೊಡು, ಬೊಕ್ಕ ಕಬಟ್ಟಿಡ್ ಪೂರ ದೀಪುನ ಬೇತೆನೆ ದೀವೊಡತೆ. ಅಂಚ ಬೇತೆ ಕುಂಟುಲೇನ್ ಪೂರ ಆಜಿಡೊಡತೆ. ಐಕ್ಕೋಸ್ಕರ ಪೂರ ಇತ್ತೆ ಮಡ್ತ್ ದೀವೊಂದುಲ್ಲೆ. ಬೊಕ್ಕ ಏನ ಪಂಡ ಇತ್ತೆ ಮೂಲು ಬರ್ಸ ಇತ್ತಿನ ರಾತ್ರಿ ಉಂಡತೆ ಹೆಚ್ಚು ಕುಂಟುಲೇನ್ ಪೂರ ಆಜಿಡ್ಲೆಕ ಇಜ್ಜಿ, ಉಲಾಯಿ ಪೂರ ಆಜಿಡೊಡು ಆಪುಂಡು. ಇತ್ತೆ ಎಂಕುಲು ಏನ ಮಲ್ಪ ಪಂಡ ರಾತ್ರೆ ಹಾಲ್ಡ್ಲ ಆಜಿಡ್ದು ಬುಡ್ಪುನು ಫ್ಯಾನ್ ದಡಿಕ್ ಉನ್ಗುಂಡತ ಅಂದ್ ಇಜ್ಜಿಂಡ ವಾಸನೆ ಬರ್ಪುಂಡತೆ ಐಕ್ಕೋಸ್ಕರ. ಇನಿ ಎಂಕ್ ಗೊತ್ತುಜ್ಜಿ ಏತ್ ಪೊರ್ತಾಪುಂಡು ಏಯ್ನ ಅಂದ್ ಎನ್ನ ಕೆಲಸ ಅದೆನ್ನ ವನಸ್ ಪೂರ ಆನಾಗ. ಎನ್ನ ಕುಂಟು ಪೂರ ಮಡ್ತದಾಂಡ್ ಯಾನಿತ್ತೆ ಪ್ರಿಯಕ್ಕನಡೆ ಪೋವೊಂದುಲ್ಲೆ. ಚಿನ್ನ ಮಜ ಪೋಡ್ತುಂದು ಪೋದು ಬರ್ಕ ಅಂದಿನ ಸಾಕಾದ್ ಪೋಂಡು ಮೇನೆ ಪೂರ ಬಗ್ಗಾರ್ದಂತುಲೆಗೆ ಬಾಕಿಲ್ ಪಾಡ್ದು ಕುಲ್ದಿರುಲೆ ಒಂದು ಒಂದೊಂದುಲೆಗೆ ಯಾನ್ ವಿಡಿಯೋ ಅನ್ಪುನಾಗ ಸುದ್ದಿಲಿ ಪೋಯಿನೆ ಚಿನಿಮ ಪೋಪುನೇನ್ ಬಾಯ್. ಯಾನ್ ಪ್ರಿಯಕನಲ್ತಲ ಬತ್ತೆ, ಯಾನ್ ಪ್ರಿಯಕನಡೆ ಚೂರು ಕೆಲಸ ಇತ್ತಂಡ ಅಂಚ ಅದು ಪೋಯಿನಿ. ಬೊಕ ವೀಡಿಯೋ ಮಲ್ಪುನಾಗ ಚಿನಿಮಲ ಬಲ್ತಲತೆ, ಬೊಕ ಯಾನ್ಲ ವೀಡಿಯೋ ಮಲ್ಪರ ಪೋಯಿಜಿ. ಇತ್ತಾಲ್ ಮದತ್ ಬಿಡ್ತೋಲು ಊರು ಪೋದು ಬತ್ತನತೆ ಐಟ್ ಬೊಕ ಇತ್ತೆ ಇಂಚಿಲ ಬರ್ಪುಜೋಲು. ಬೊಕ ಎಂಕ್ ಯಾನ್ ಪೋಂಡಿಜಿ ನೆನ್ನ ಬೆರಿ ಕಟ್ಟೊಂದು ಇತ್ತೋಲು ಇತ್ತೆ ಪೂರ ಮದತ್ ಬಿಡ್ತೋಲು ಅಂಚ. ಬೊಕ ಯಾನ್ಲ ಲೆತ್ತೊಂಬ ಬತ್ತಿಜಿ ದಾಯೆ ಪಂಡ ಇತ್ತೆ ಮಧ್ಯಾಹ್ನದ ಪೊರ್ತು ಜೆಪ್ಪುನ ಪೊರ್ತಾತೆ ಅಂಚಾದ್. ಎಂಕ್ಲ ಒಂದು ಪಕ್ಕಿಗೆ ಸುಯಿ ಇತ್ತಿಜತೆ ಇತ್ತೆ ತುಲೆಗೆ ಸುಯಿ ಬರೋಂದುಂಡು ತುಲೆ ಪೂರ ಪೋದಿತ್ತು ತಕ್ಲಾದಿತ್ತು ನಾವು ತುಜಪ್ಪ ಇತ್ತೆ ತುಲೆ ಒಂಚೂರು ಚೂರು ಬರೋಂದುಂಡು ಇತ್ತೆ ಚೂರು ಬರೋಂದುಂಡು.
ಮೊಕ್ಲೆಂತ್ಲೆ ಜಿಯನ್ನ ಪೊಪ್ಪ ಐಕೊಂಜಿ ಏತ್ ಮರ್ದ್ ಕನದೇರ್ ಪಂಡ್ರ ಬಲ್ಲಿ ಸಿರಪು ಬೇತೆ ಐಕ್ ಪೂಜನೆ ಎಣ್ಣೆ ಬೇತೆ ಅಂದ್. ಇತ್ತೆ ಪಾಪ ಬರೊಂದಿತ್ತಂಡು ಇಜ್ಜಿಂಡ ಎಡ್ಡೆ ಆವೊಂದಿತ್ತಿಜ ಇನ್ ತೂವರ. ಅಂಚ ಆ ಫ್ರೆಂಡ್ಸ್ ಆಂಡ್ ಎನ್ನ ಪೂರ ಕೆಲಸ ಆಂಡ್. ಕುಂಟಾರ್ದದೆ ಕಡೆ ಆತಂಡ್ ಪ್ರಿಯಕನಡೆ ಪೋರ್ದುಂಬು. ಐಟ್ ಬೊಕ ಪೂರ ಅರ್ತದು ಒರೆಸುದು ಪೂರ ಆಂಡ್. ಬಾಜನ ಪೂರ ಇತ್ತಿನ ತೆಕ್ಕದು ಪಾಡಿಯ. ನನ್ನ ಬಯ್ಯಗೊಂಜಿ ಅಡಿಗೆ ಅವರುಂಡು ತೂಕ ಇನ ಮಲ್ಪುನು ಉಂದು. ಬೊಕ ಏನ ಪಂಡ ಇತ್ತೆ ನಾಲ್ ಗಂಟೆ ಆಂಡ್. ನನ್ನ ಒಂಜಿ ಅರ್ಧ ಗಂಟೆ ಆಂಡ್ ರೆಸ್ಟ್ ಮಲ್ಪೆ ಬೊಕ್ಕ ತಿಕ್ಕುವೆ ನಿಕ್ಲೆಗ್. ಯಾನ್ಲ ಜಿಯಾನ್ ಲೆತಂಬರ್ರ ಪಿದಾಡ್ನಿ ದಾದ ಪಂಡಂಡತೆ ಈ ಸರ್ತಿ ಸ್ಕೂಲ್ ಶುರು ಆಯಿ ಬೊಕ್ಕ ಜಿಯಾನ್ ನಕ್ಲೆಗ್ ಒಂಜಿ ಸಾಧಾರಣ ಫೋಟೋ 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 ಅಂದ್ ಐಕ್ಕೆ ಕಾಸ್ ಪಾಡೊಂದುಲ್ಲ. ಇನಿಲೆ ಯಾನೊಂಜಿ ಫೋಟೋ ದೆಪ್ಪಾಯಿನಿ ತೋಜಪ್ಪಾವೆ ಓಲ್ ದೀತೆನ್ ಮದತ್ ಪೋಂಡು. ಬ್ಯಾಗ್ಡೆ ಪಾಡಿಯನ ಅಂದ್. ಮುರಾಣಿ ಒಂತೆ ಫೋಟೋ ದೆಪ್ಪಾಯಿನಿ ಇನಿ ಕೂಡ ಮೆಸೇಜ್ ಬತ್ತಂಡ ಇನಿಲ ಫೋಟೋ ಬೋರ್ಡ್ ಉಂದು. ಅವ್ಲು ಯಾನ್ ಓಲ್ದಿ ಎಂದ್ ಗೊತ್ತುಜಿ. ಫೋಟೋ ಒಂಜಿ ಫೋಟೋ ಸ್ಕೂಲು ಕೊರ್ಪುನೇನ್ ಕೊರ್ತು ಬುಡಿಯೆ. ಉಂದು ಮುರಾಣಿ ದೆಪ್ಪದ ಯೂನಿಫಾರ್ಮ್ ದ ಪೂರ ಫೋಟೋ. ಇತ್ತೆ ಇನಿ ದೆಪ್ಪದ ನಾನು ಓಲ್ದಿಯ. ಎನ್ನ ಕಬಡ್ಡು ತೂಂಡ ತರೆ ತಿರ್ಕು ಆತ್ ಪೂರ ಗಜ್ಜಿ ಬಿಜ್ಜಿ ಗಜ್ಜಿ ಬಿಜ್ಜಿ ಆದ್ ಪೋತುಂಡು. ಎಂಕ್ ನೆನಪು ಬರೊಂದಿಜ್ಜಿ ಯಾನ್ ಓಲ್ದಿತ್ತೇನೆ. ಇತ್ತೆ ಪತೊಂಬತ್ತೆ ಫೋಟೋ ತೋಜಪಾಡು ನಿನ್ನೆ ನಿಕ್ಲೆಗ್ ಇತ್ತೆ ಓಲ್ದಿ ಎಂದಿಜ್ಜಿ ಉಂತ್ಲೆ ನಾಡುವೆರ. ಫೋಟೋ ಎಂಚಲ ತಿಕ್ಕಂಡು ದೀಪುನೊಂಜಿ ಕಡೆಟ್ ನಾಡ್ನೊಂಜಿ ಕಡೆಟ್. ಯಾನ್ ಸ್ಕೂಲ್ ಅಂದ ಕೊನೊಪೆತಂದು ಬ್ಯಾಗ್ ನೆಟ್ಟು ದೀತೆ ಅಂದ್ ನೆನಪು ಎಂಕ್. ಬೊಕ್ಕ ತೂನಗ ಯಾನ್ ಫೋಟೋ ಪೂರ ದೀತೆ ಟೈಟೆ ಪಾರ್ದ್ ಬಿಡ್ತುನು. ಮೂಲ್ತುಲೆ ಒಂದು ಫೋಟೋ ಅಕ್ಲು ಎಲ್ಲಿ ಉಪ್ಪುನಾಗ ಎಂಚ ತೋಜೊಂದಿತ್ತೇರು ಇಂದ್. ಜಿಯಾನ್ ಏತ್ ಪೊರ್ಲಿತ್ತೆ ತುಲೆಗೆ ಲಾಯ್ಕಿತ್ತೆ. ಪುಟ್ಟುನಾಗ ಒಂತೆ ತೂಕ ಕಮ್ಮಿ ಇತ್ತಂಡ ಪಂಡ ರಡ್ಡ್ ಆಜುನದಿತ್ತಂಡ. ಐರ್ದ್ ಬೊಕ್ಕ ಎಂಕುಲು ಊರು ಪೋಯತೆ. ಐರ್ದ್ ಬೊಕ್ಕ ಕಂಕನೆ ಪೂರ ಬೂರ್ನಾಗ ಮಸ್ತ್ ತೋರ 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 ಗುಂಡು ಗುಂಡಿತ್ತೆ. ಐರ್ದ್ ಬೊಕ್ಕ ಕೂಡ ಒಂಜಿ ವರ್ಷ ಆನಾಗ ಕೂಡ ಸಪುರಾಯ್ ಒಂಜಿ ವರ್ಷದ ಬಡ್ಡೆ ಪೂರ ಮಲ್ಪುವತೆ ಅಪಗ. ಏತ್ ಕ್ಯೂಟ್ ಕ್ಯೂಟ್ ಉಲ್ಲೆ ಪೊರ್ಲುಂಡು ಫೋಟೋ. ಇತ್ತೆ ಬಲ್ಚಟೆ ಕಟ್ಟದ ಪೋತೆ ಸ್ಕೂಲ್ ಶುರು ಆಯಿ ಬೊಕ್ಕ ಪನ್ಪುನೆ ಬೊರ್ಚಿ. ಜಿಯಾನ್ ಉಂದೇ ಗೊತ್ತಾಪುಜಿ ಫೋಟೋ. ಎಂಚ ಇಂಚಿತ್ನ ಫೋಟೋ ರಡ್ಡ್ ದೆಪ್ಪದಿತ್ತೇನೆ. ಒಂಜಿ ಸ್ಕೂಲ್ದ ಬುಕ್ಕು ಗಂಟೆಯ ಒಂದೊಂಜಿ ಫೋಟೋ ಯಾನ್ ದೆತ್ತ್ ದೀನ ಪಂಡ ಎಂಕ್ ಬೋರ್ಡ್ ಉಂದು ಪತ ಆತನ ಇಲ್ಲಡೆ. ನನ ಗೊತ್ತುಜಿ ಸ್ಕೂಲುಗು ಪೂರ ಬೋರ್ಡ್ ಬಂದೇರ್ಂಡ ಉಂದೆನ್ ಕೊರೊಡಾವು. ಅವೇ ಬನ್ನಿ ಈ ಸರ್ತಿ ಫೋಟೋ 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 ಅಂದು ಏತ್ ಫೋಟೋ ಆಂಡ್. ಯೂನಿಫಾರ್ಮ್ ದ ಫೋಟೋ ಕೊರ್ಲೆ ಬೊಕ್ಕ ಇಂಚ ಫೋಟೋ ಕೊರ್ಲೆ. ಅವು ಪುಸ್ತಕಗಳು ಅಂಟಾರುಂಡತೆ ಅಂಚಾದ್ ಯೂನಿಫಾರ್ಮ್ ದ ಮಸ್ತ್ ದೆತ್ತ್ ದೀತೆನ್ ನಾನು I ಐಡಿಗ್ ಐಕ್ ನೆಕ್ ಕೇನ್ಬೇರಂದ್. ಅಂಚ ಯಾನ್ಲ ಪಿದಾಡ್ನಿ ನನ್ನ ಮೊಬೈಲ್ ಏನು ಪೂರ ನೆತ್ತ ಬ್ಯಾಗ್ ದೀಕಂದ್.
ಆ ಫ್ರೆಂಡ್ಸ್, ನಾನು ಸ್ಕೂಲಿಗೆ ಪಿದಾಡ್ದೆ. ಐಟ್ ಬೊಕ ತಿಕ್ಪೆ ನಿಕ್ಲೆ. ತುಕ ಫೋನಾಗ ವಿಡಿಯೋ ಮಲ್ಪರಂಡ ಮಲ್ಪೆ, ಅತ್ತಂಡ ಸ್ಕೂಲು ಪೋದು ಬರ್ತದೆ. ಎಂಕುಲ್ಲ ಸ್ಕೂಲುಗು ಪಿದಾಡಿಯ ಮುಗಾಲ್ ಪಾಡ್ದುಂತುಲೆಗೆ ಅವಳು. ಇತ್ತೆ ಜೋರ್ದೊಂಜಿ ಬರ್ಸ ಆರ್ಪುಂಡ ಅಂದ್ ಏನ್ ಪ್ರಿಯಕ ಬನ್ನೆಟ್ಟ ನೆಟ್ಟ ಉಂತುದು ಗಾಳಿ ಮಾತ್ರ ಎಡ್ಡೆ ಬರೊಂದುಂಡು. ಅಂಚ ಕಾಂಡೆ ಇನಿ ಮಧ್ಯಾಹ್ನ ಇನಿ ಯಾನ್ ಬೇಗ ಪೋತೆ ಸ್ಕೂಲುಗು. ಇಂಕ್ ಫೋಟೋ ತಪ್ರ ಫೋಟೋ ಪೂರ ದೆಪ್ಪಾರ ಇತ್ತಿನತೆ ಪ್ರಿಯ ಕಡಿತ್ತಣಿಗೆ ನಡೀತಿಜ ಅಂಚ ಯಾನ್ ದುಂಪೋತೆ. ಬಯ್ಯಾನಾಗ ಎಂಕುಲು ಒಟ್ಟಿಗೆನೆ ಪೋಪುನು. ಇತ್ತೆ ಮಧ್ಯಾಹ್ನದ ಪೊರ್ತು ಕೊರರು ದುಂಪಿರ ಆಪುಂಡು ಪಂಡ ಜಿಯನ್ನ ಎ ಡಿವಿಷನ್ ಅಂತೆ ಅಂಚ ಬೇಗ ದೆತ್ತೊನ್ವೆರ್. ಐಕ್ಕೋಸ್ಕರ ಎಂಕ್ ನೀರಿಗೆ ಪ್ಲಗ್ ಪಾಡ್ರ ಬರೋಡು ಪ್ಲಗ್ ಪಾಡ್ರ ಬರೋಡು ಬಂಡೆ ತಲೆ ಮೂಲು ತಿರ್ತು ಬರೋಡು. ಅಂಚ ಗೋಣಿ ಗೋಣಿ ನೀರುಳ್ಳಿ ಹಾಕಿಡ್ತಂತುಲೆಗೆ ಮೊಕುಲು ಮರಿಯಲ್ಲುಗು ನನ್ನ ರೇಟ್ ಜಾಸ್ತಿ ಆಪುಂಡತೆ ಐಕ್ಕೋಸ್ಕರ. ಸ್ಕೂಲುರ್ದು ಬತ್ತೆ, ಸ್ಕೂಲುರ್ದು ಬತ್ತದ ಮೂಲು ಪುಂಡಿ ಮಲ್ಪುಗ ಅಂದ್ ಮೂಲು ಒಂಜಿ ಕಡೆಟ್ ಚಾಕ್ಲ ನೀರ್ ದೀತೆ, ಮೂಲು ಚಾ ಒಂದು ಉಂಡು. ಬಯ್ಯಗೆ ಯಾನ್ ಪುಂಡಿ ಮಲ್ಪೊಡುಂದುಲ್ಲೆ ದಾದ ಪಂಡುಂಡತೆ ಮಸ್ತ್ ಗಾಳಿ ಬರೊಂದುಂಡು. ನೀರು ದೋಸೆ ಮಲ್ಪೆಂದೋರು ಎಣ್ಣೆ ಬೊಕ್ಕ ಅಂಡ್ ಪುಂಡಿ ಮಲ್ಪುಗ ಮಸ್ತ್ ದಿನ ಅಂಡ್ ಪುಂಡಿ ಮಲ್ಪಂದೆ ಅಂದ್. ಅಂಚ ಇತ್ತೆ ಕಡೆಪೆ ಕಡೆದು ಬಂದ ಬರ್ಪಾರುಂಡತೆ ಬಂದ ಒಂದು ಪಂಡ ತೆಲ್ಪಾಪುಂಡತೆ ಐಕ್ ಒಂಚೂರು ಎಣ್ಣೆ ಪಾಡ್ದು ಮಲ್ಪುಡತೆ. ಅಂಚ ಒಂಜಿ ಮಲ್ತದು ಸುರುಕೊರಸ್ ಚಾ ಪರ್ಪುನ ಇರ್ದೊಕ ಪೂರ ಎನ್ನ ಕೆಲಸ. ಈ ಜನ ತುಲೆ ಫ್ರಿಜ್ ತುಲೆ ಏನ ಅಡ್ಡ ಜಿಯಾನ ಹುಷಾರಿತ್ತು ಜಾತ ನಿಕ್ ಫ್ರಿಜ್ ಫ್ರಿಜ್ ತಿಂದ್ರ ಬಲ್ಲಿ ಬಂತೇರತ ಆ ಚೂ ಬೊಕ್ಕ ಒಂದೊಂದು ನಾಡ್ರ ಸುರು. ಹ್ಮ್ ಎಂಚ ಆ ಫ್ರೆಂಡ್ಸ್ ಯಾನವರ ಚಾ ಪರ್ಪೆ ಐದು ಬೊಕ್ಕ ತಿಕ್ವೆ ನಿಕ್ಲೆ. ಚಾ ಪರ್ನಾಗ ಒಂಜಿ ವೇಳೆ ತಿಕ್ವೆ ಅತ್ತಂಡ ಒಂದೇನಾರ ಕಡೆಪೆ ಐದು ಬೊಕ್ಕ ತಿಕ್ವೆ. ಬಂದ ಮೂಲು ಕಡೆ ತುಲೆ ಒಂಜೇ ಒಂದು ಆಂಡ್ ಹೆಚ್ಚದಾಲ ಪಾಡ್ದು ಜಾರಿ ಅಂಚಾದ್ ಮೂಲು ಪುಂಡಿಲ ಮಲ್ತ್ ತೀಯೆ ದಾದ ಪಂಡುಂಡತೆ ತೊಂದುರ್ದ ಕರ ಮಲ್ಲಾಂಡ್ ಪುಂಡಿ ಒಂತೆ ಆಂಡ್ ಮೂತುಲೆ ಲೆಕ್ಕದ ಪುಂಡಿ. ದಾದ ಪಂಡ ಎನ್ನ ಮಗ ಅಡ್ಡೆ ಮಲ್ಪಲೆ ಮಮ್ಮಿ ಅಡ್ಡೆ ಮಲ್ಪಲೆ ಮಮ್ಮಿ ಪಂಡೆ. ಐಕ್ಕೋಸ್ಕರ ಯಾನ್ ಪುಂಡಿ ಮಲ್ತೇನೆ. ಯಾನ್ ಎನ್ನೊಂದುಲ್ಲೆ ಬಸಳೆ ಉಂಡು, ಬಸಳೆದ ಕಶ್ಪು ಗೆಡ್ಡೆ ಆಪುಂಡತ್ತ ಅಂದ್ ಐತೆ ಪುಂಡಿ ಮಲ್ತ ದೀಪೆ. ಬೊಕ್ಕ ಜಿಯನ್ ಟ್ಯೂಷನ್ ಇರ್ದ್ಲೆ ತೊಂಬತ್ತಿ ಟ್ಯೂಷನ್ ಬುಡ್ದು ಬತ್ತದು ಬೊಕ್ಕ ಯಾನ್ ಇನ್ನ ಕಶ್ ಮಲ್ಪೆ ಅಂದ್ ಮೂಲು ಬಾಜನ ಈತ ರಾಸಿ ಆಂಡ್. ಸ್ಕೂಲ್ ಹುಡ್ದು ಬತ್ತದು ಬ್ಯಾಗ್ ಒಂಜಿ ದೀದ್ ಅಡಿಗೆ ಶುರು ಮಲ್ದೆ. ಅಂಚ ಐತೆ ಬತ್ತದು ಕುಲ್ಲಿನಿ ದಾದ ಪಂಡ ಸ್ಕೂಲ್ ಹುಡ್ದು ಬತ್ತದ ಒಂಚೂರ್ಲ ಟೈಮ್ ತಿಕ್ಕಿಜೆ ಎಂಕ್ ಕುಲ್ಲಾರ ಒರ ಪುಂಡಿ ಮಲ್ತ ದೀಕ ಅಂದ್ ಜಿಯಾನಗ್ ತಿಂಡ್ರ ಕೊರ್ರ. ಅಂಚ ಪುಂಡಿ ಮಲ್ತೆ ಐರ್ದ್ ಬೊಕ್ಕ ಇತ್ತೆ ಬಾಜನ ಪೂರ ಇತ್ತನ ಅವು ಪೂರ ದೆಕ್ಕದ್ ಪಾಡಿಯ ನೆಟೊಂದತೆ ಮಸ್ತ್ ಜೋರು ಬರ್ಸ ಆರ್ಪುಂಡು. ಯಾನ್ ಎನ್ನಿನಿ ಈ ಕಡೆ ಸ್ಕೂಲಿಗೆ ಪೋನಾಗಲ ಅಂಚೆನೆ ಮುಗಾಲ್ ಇತ್ತಂಡು. ಯಾನ್ ಎನ್ನಿತ ಮಸ್ತ್ ಜೋರು ಬರ್ಸ ಆರ್ಪುಂಡು ಇತ್ತುಂಡು ಅದು ದುಂಬು ಕಾಯಿ ಒಂದುಂಡು. ಅಂಚ ಬೊಕ್ಕ ಏನ ಪಂಡ ಗೊತ್ತುಜಿ ಕೋಡಲೆ ವೀಡಿಯೋ ಪಾಡ್ರ ಅದಿತ್ತಿ ಜೊತೆ ಇನಿ ಏನಾಡಲ ಏನ ಮಲ್ತ್ ವೀಡಿಯೋ ಪಾಡ್ಗಂದು ಚುಚೂರು ಚುಚೂರು ಚುಚೂರುಂದು ವೀಡಿಯೋ ಮಲ್ತೊಂದುಲ್ಲ. ಯಾನೇನು ಅಡಿಗೆ ಮಲ್ಪುನ ಒಂಜಿ ಕಡೆಟ್ ದೀಕ ಅಂದ್ ಬೊಕ್ಕ ಅಡಿಗೆ ಮಲ್ಪುನಾಗ ಎಂಕ್ ಒಂಜಿ ಕಡೆಟ್ ದೀಯಂಡ ಎಂಕ್ ಸಮಾಧಾನ ಆಪುನಿಜ್ಜಿ ಸ ಪಾತೆರಂದೆ ವೀಡಿಯೋ ಮಲ್ತೊಂದು ಪೋರ. ಮಸ್ತ್ ಸಲ ಯಾನ್ ಅಂಚೆನೆ ವೀಡಿಯೋಗ್ ದೀದ್ ವೀಡಿಯೋ ಪಾಡನ್ನಲ ಉಂಡು. ಅಂಚಾದ್ ಯಾನ್ ಎಣ್ಣೆ ಐತ ಪುಂಡಿ ಒಂಜಿ ಮಲ್ತದು ಕಡೆಪುನ ಒಂಚೂರು ತೊಜಪಾಯೆ ಬೊಕ್ಕ ಬೇಯರಂತ ದೀಪುನ ತೊಜಪಾಯೆ. ನನ ಬಸಳೆದ ಕಜ್ಪುಂಡು ಯಾನ್ ನಾನು ಎನ್ನೊಂದುಲ್ಲ ಬೊಕ್ಕನೆ ಮಲ್ಪೆ. ನೀರು ಪೂರ ಆಪುಡತೆ ಐಡ್ ಬೊಕ್ಕನೆ ಪಕ್ಕ ಒಂಜಿ ಮಲ್ತ್ ಬುಡ್ಪೆ ಅಂದ್. ಮುಲ್ತ ಬಸಳೆ ಪಂಡ ದಾದ ಗೊತ್ತುಂಡೆ ನಮ್ಮಲೆ ಉದ್ದ ದಂಟು ಕೊರ್ಪುಜೆರ್, ಎಲ್ಯ ದಂಟವೆ ಅವ್ಲು ಏನ ಪಂಡ ಲತ್ತ್ ಪಂಡ ಲತ್ತ್. ನಮನ ಊರ್ದ ಬಸಳೆ ಪೂರ ಏತ್ ರುಚಿ ಇತ್ತು ರುಚಿ ಇಪ್ಪುಂಡು ಮಾಸ ಪೂರ ಇಪ್ಪುನತೆ ಮೂಲು ಇಜ್ಜಿ. ಆಂಡಲ ಐಕ್ ಮುಪ್ಪ ರೂಪಾಯಿ ದೆತ್ತೊನ್ವೆರ್ ಕಟ್ಟಗ್ ಇರುವ ರೂಪಾಯಿ ಅಂದ್ ಯಾನ್ ಇನಿ ದೆತೊನ್ನಿಕ್ ಇರುವ ರೂಪಾಯಿ ದೆತ್ತೊಂಡೀರ್ ಕಟ್ಟಗ್. ಅಂಚ ಯಾನ್ ಇನಿ ಇಪ್ಪಡೊಂದು ಎನ್ನ ಬಾಯಿಡ್ಲ ಒಂಜಿ ಉಷ್ಣ ಗುಳ್ಳೆ ಬೂರ್ದುಂಡು. ಅಂಚಾದ್ ಎಂಕ್ ಪಾತೆರ್ನಗ ಒರೊರ ಪಾತೆರ್ನಗ ಏನ ಬಿಮ್ಮ ಉಂದಾಪುಂಡು ಬೇನೆ ಆಪುಂಡು ತಾಗುಂಡತೆ ನಮನ ಕೂಲಿ ಪೂರ. ಅಂಚಾದ್ ಯಾನ್ ಎನ್ನಿಯ ತಂಪುಲತ ಪಂದ್ ಬಸಳೆ ಪತೊಂದು ಬೈದೆನು. ಅಂಚ ಜಿಯಾನ ಒಂಜಿ ರಾಶಿ ಹೋಮ್ ವರ್ಕ್ ಉಂಡು ಮಲ್ಪಾರ. ಎನ್ನೊಂದುಲ್ಲ ಟ್ಯೂಷನ್ಗೆ ಇನಿ ಕೊರ್ದು ಕಡಪುರ್ವೆ ಅಂದ್ ಆಯ್ನ ತಲ್ಪನೆ ಟ್ಯೂಷನ್ ಕ್ಲಾಸ್ ಮಲ್ತೆಂಡ ಬೊಕ್ಕ ಬನ್ನಗನೆ ಲೇಟ್ ಆಪುಂಡು ಪಾಪ ಒರ್ಂಬ ಗಂಟೆ ಮುಟ್ಟ ಆಪುಂಡು. ಬೊಕ್ಕ ಒಂತೆ ಗೊಬ್ಬುದು ವನಸಾನಾಗ ಆಪುಂಡು ಪೊರ್ತು. ಬೊಕ್ಕ ಕಲ್ಪಾರ ಪೂರ ಎಲ್ಲೆನೆ ಕಾಂಡೆನೆ ಆಪುಂಡು. ಕಾಂಡೆ ಎಂಕ್ ಜಿಯಾನ ಕಲ್ಪಾರ ಇತ್ತಂಡ ಇನಿ ಎಂಚೆನ್ನ ಅವಸ್ಥೆ ಆತುಂತುಲೆ ಕಿರ್ಕಿರಿ ಕಿರ್ಕಿರಿ ಆದ್ ಪೋತುಂಡು ಅಂಚೆನೆ ಆಪುಂಡು ಎಂಕ್. ಪಂಡ ಎಂಕ್ ಕೆಲಸ ಪೂರ ಬೇಗ ಬೇಗ ಆವೊಡು ಅವು ಖುಷಿ ಆಪುಂಡು. ಇಜ್ಜಿಂಡ ಎಂಕ್ ಒಂಥರ ಮೂಡು ಸರಿ ಇಜ್ಜಂದ್ಲೆಕನೆ ಆಪುಂಡು. ಅಂಚ ಆ ಫ್ರೆಂಡ್ಸ್ ಇನಿತ ಈ ಈತೆ ವೀಡಿಯೋ ನಿಕ್ಲೆಗ್ ಇಷ್ಟ ಆಪಂದ ಎನ್ನುವೆ. ನೆಕ್ಸ್ಟ್ the video ತಿಕ್ಕುವೆ. ಆತ್ನೇಟ ಮಾತೆರೆಗ್ಲ ಬಾಯ್ ಬಾಯ್. ಬೊಕ್ಕ ಏರ್ಲ ಬೇಜಾರು ಮಲ್ಪೊರ್ಚಿ ದಾದ ಪಂಡ ಊರ್ದ ಲೆಕ್ಕ ಎಂಕ್ ಮೂಲು ವೀಡಿಯೋ ಮಲ್ಪರ ಒಂದಿಜ್ಜಿ ಪಂಡ ಮಸ್ತ್ ಸರ್ತಿ ಪಂತೆ ಇಲ್ಲದ ಉಲಾಯ್ಡೆ ಈನಲ್ ವೀಡಿಯೋ ಮಲ್ಪರ ತಿಕ್ಕುಜಿ ಇಂದ್. ಬೊಕ್ಕ ಅಡಿಗೆದಲ್ಪಲ ಆತೆ ಪಂಡ ಒಂಜಿ ಅವು ಮಲ್ತೊಂದಿತ್ತಂಡ ಎಂಕ್ ಪ್ರಾಕ್ಟೀಸ್ ಆವ ದಾದನ್ನ ಉಂದು ಯಾನ್ ಮಲ್ಪುಜತೆ ಅಡಿಗೆದಲ್ಪ ಹೆಚ್ಚ ವೀಡಿಯೋ ಅಂಚ ಎಂಕ್ ಒಂತೆ ಸರಿ ಆವೊಂದಿಜ್ಜಿ. ತೂಕ ನನ ಆಂಡಲ ಒಂತೆ ಸರಿ ಮಲ್ಪರ ಅಂದ್. ಪಿದಯಿ ಪೂರ ಪೋಂಡ ಪಿದಯಿದಾನಿ ವೀಡಿಯೋ ಮಲ್ಪೊಡುಂದು ಮಲ್ಪೆ. ನನ ಸ್ಕೂಲ್ ಶುರು ಆಂಡ್ ಪಿದಯಿ ಪೂರ ಪಾರಾಪುಜಿ. ತೂಕ ಇನಾಂಡಲ ಚೇಂಜಸ್ ಮಲ್ಪುಗ ವೀಡಿಯೋಡು. ಅಂಚ ಸಪೋರ್ಟ್ ಅಂತ ನಿಕುಲು ಕೊರೊಂದೆಪ್ಪುಲೆ. ಇನ್ ತೂದಂಡಲ ಎಂಕ್ ಬೊಕ್ಕ ಐನ್ ನಿಕುಲು ವೀಡಿಯೋಡು ಕಮೆಂಟ್ ಪೂರ ಮಲ್ತನ್ನ ಎಡೆಡ್ಡೆ ಕಮೆಂಟ್ ಪೂರ ಬನ್ನ ಖುಷಿ ಆಪುಂಡು ಮನಸ್ಸಾಪುಂಡು ವೀಡಿಯೋ ಮಲ್ಪುಗ ಅಂದ್. ಏನಾಂಡಲ ದಾಲ ಇಜ್ಜಿ ಏನಾಂಡಲ ಅಂಚಿಂಚಿ ಪೋದೆ ಏನಾಂಡಲ ಮಲ್ಪುಗ ಅಂದ್ ಆಪುಂಡು ವೀಡಿಯೋ. ಅಂಚ ಆ ಫ್ರೆಂಡ್ಸ್ ಇನಿ ಎಲ್ಲಿಯ ವೀಡಿಯೋ ನೀಟಿಗೆ ಎಂಡ್ ಮಲ್ಪೆ. ನೆಕ್ಸ್ಟ್ the video ತಿಕ್ಕುವೆ. ಆತ್ನೇಟ ಮಾತೆರೆಗ್ಲ ಬಾಯ್ ಬಾಯ್.